ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ನಗರ ಸೇರಿದಂತೆ ಜಿಲ್ಲೆಯ ಎಲ್ಲ ಮತದಾರರು ಸಕ್ರಿಯವಾಗಿ ಮತದಾನ ಹಬ್ಬದಲ್ಲಿ ಭಾಗವಹಿಸಿ ಯಾವುದೇ ಆಮಿಷಗಳಿಗೆ ಒಳಗಾಗದೆ ನೈತಿಕ ಮತದಾನ ಮಾಡುವಂತೆ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಮತದಾರರಿಗೆ ಕರೆ ನೀಡಿದರು. ಶಿವಮೊಗ್ಗ ನಗರದ ನೆಹರು ಮೈದಾನದಲ್ಲಿ ಇಂದು ಬೆಳಗ್ಗೆ ಏಳು ಗಂಟೆಗೆ ಶಿವಮೊಗ್ಗ ಜಿಲ್ಲಾ ಜಾಗೃತ ಮತದಾರರ ವೇದಿಕೆ ಹಾಗೂ ಜಿಲ್ಲಾ ಸ್ವೀಪ್ ವತಿಯಿಂದ ಆಯೋಜಿಸಿದ ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶಿವಮೊಗ್ಗ ನಗರ ವ್ಯಾಪ್ತಿಯಲ್ಲಿ ಮತದಾನ ಮಾಡಲು ಜನರು ನಿರಾಸಕ್ತಿ ತೋರ್ತಾ ಇದ್ದು, ಈ ಬಾರಿ ಹಾಗಾಗದೆ ಎಲ್ಲರೂ ಸಕ್ರಿಯವಾಗಿ ಮತದಾನ ಮಾಡಬೇಕು ಹಾಗೂ ಮತ ಹಾಕಲು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನೈತಿಕ ಮತದಾನ ಮಾಡುವ ಮೂಲಕ ಉತ್ತಮ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡೋಣ ಎಂದರು.
ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮ ನಡೆಸ್ಕೊಡ್ಬೇಕಂತ ಕೋರ್ತಾ.
ಈ ಒಂದು ಮತದಾರರ ಜಾಗೃತಿ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಕೊಟ್ಟು ಶಿವಮೊಗ್ಗ ಜಿಲ್ಲೆಯ ಎಲ್ಲ ಮತದಾರರಿಗೆ ಈ ಮೆಸೇಜ್ ಅನ್ನ ಕನ್ವೆ ಮಾಡಬೇಕು. ಚುನಾವಣಾ ಆಯೋಗದ್ದು ಮತ್ತು ಸ್ವೀಪ್ ಮತದಾರರು ಸಾಂಕೇತಿಕವಾಗಿ ಬಂದು ಸ್ವೀಕರಿಸಬೇಕು. ಆ, ದಯಮಾಡಿ ಯಾರು ಒಂದು ಇಬ್ರು ಬಂದು ಅವ್ರ ಹತ್ರ ಸ್ವೀಕರಿಸಿ, ಆಮೇಲೆ ಉಳಿದವ್ರಿಗೂ ಕೊಡ್ತಾರೆ. ನಿಂತ್ಕೊಳ್ಳಿ ಆ ಕಡೆ. ಹಾಗೇನೆ ಪೋಸ್ಟರ್ ಒಂದು ಒಬ್ರು ಮಹಿಳೆಯರು ಬನ್ನಿ, ನೀವು ಮಹಿಳೆಯರು ನಿಮಿಷ ಜಾಯಿನ್ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಮಾನ್ಯ ಅಧಿಕಾರಿ ಜಿಲ್ಲಾಡಳಿತ ಮತ್ತು ಸ್ವೀಪ್ನವರು ಇದನ್ನ ಮಾಡಿದ್ದಾರೆ. ಚುನಾವಣಾ ಪರ್ವ ಜಾಗೃತಿ ಕಾರ್ಯಕ್ರಮಕ್ಕೆ, ಜಾಗೃತ ಮತದಾರರ ವೇದಿಕೆ ಮತದಾನ ಜಾಗೃತಿ ಕಾರ್ಯಕ್ರಮಕ್ಕೆ
ನಮಸ್ಕಾರ. ಇವತ್ತಿನ ದಿವಸ ಈ ನೆಹರು ಸ್ಟೇಡಿಯಂ ಅಲ್ಲಿ ನಮ್ಮ ಸ್ವೀಪ್ ಸಮಿತಿಯಿಂದ, ಜಿಲ್ಲಾ ಆಡಳಿತದಿಂದ ಒಂದು ಜಾಗೃತಿ ಕಾರ್ಯಕ್ರಮ ನಾವು ಮಾಡಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹೆಚ್ಚಿನ ನಮ್ಮ ಜಿಲ್ಲಾಧಿಕಾರಿ ಸರ್ ಗುರುದತ್ ಸರ್ ಅವರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತ ಕೊಡಿಸ್ತೀನಿ. ಮತ್ತೆ ಎಲ್ಲ ನಮ್ಮ ಎನ್ ಜಿ ಒ ಸಂಘದವರು, ನಮ್ಮೆಲ್ಲ ವಾಕರ್ಸ್, ಜಾಗರ್ಸ್ ಮತ್ತೆ ಸ್ಪೋರ್ಟ್ಸ್ ಪರ್ಸನ್ ತಾವೆಲ್ಲರೂ ಬಂದಿದ್ದಾರೆ, ತಮ್ಮೆಲ್ಲರಿಗೂ ಧನ್ಯವಾದ. ಈ ಸ್ವೀಪ್ ಸ್ವೀಪ್ ಸಮಿತಿಯಿಂದ ಈ ಜಾಗೃತಿ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೇನೆ ಅಂದ್ರೆ, ನಮ್ಮ ಶಿವಮೊಗ್ಗ ನಗರಲ್ಲಿ, ಬೇಸಿಕ್ ನಗರಲ್ಲಿ ಹೋದ ಸಲ ಕೂಡ ಮತದಾನ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಬೇಕು, ಮತ್ತೆ ನಾವು ಎಲ್ಲ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಒಂದು ವಿನಂತಿ ಮಾಡಿಸ್ ಮಾಡಿಸ್ಕೊಡಕ್ಕೆ ಈ ಎಲ್ಲ ಪ್ರೋಗ್ರಾಮ್ಸ್ ನಾವು ಮಾಡಿಸ್ತಾ ಇದ್ದೀವಿ. ಇದರ ಜೊತೆ ಇನ್ನು ಮುಂದೆ ಕೂಡ ಬೇರೆ ಬೇರೆ ಪ್ರೋಗ್ರಾಮ್ಸ್ ನಾವು ಮಾಡಿಸ್ತೀವಿ. ತಾವೆಲ್ಲರೂ ಈ ಎಲ್ಲ ಪ್ರೋಗ್ರಾಮ್ಸ್ ಅಲ್ಲಿ ಭಾಗವಹಿಸಿ. ಮತ್ತೆ ಮೇ ಏಳಿಗೆ ಮೇ ಏಳಿಗೆ ನಮ್ಮ ಮತದಾರ ದಿವಸ ಇದೆ. ಆವಾಗ ತಾವು ಮತ್ತೆ ತಮ್ಮ ಅಕ್ಕಪಕ್ಕದವರು, ಮನೆಯವರು, ಎಲ್ಲ ಎಲ್ಲ ಜನ ಜನರು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅದನ್ನ ಮನವಿ ಮಾಡಿಸ್ಕೊಂಡು ನಾವು ಈ ಎಲ್ಲ ಪ್ರೋಗ್ರಾಮ್ ಪ್ರೋಗ್ರಾಮ್ಸ್ಗೆ ಮಾಡಿಸ್ತೀವಿ. ಉದ್ದೇಶ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಮತದಾನ ಶಿವಮೊಗ್ಗ ಅಲ್ಲಿ ಆಗ್ಲೇಬೇಕು. ತಾವೆಲ್ಲರಿಗೆ ಸಹಕರಿಸಬೇಕು, ತಾವೆಲ್ಲರೂ ಸಹಾಯ ಬೇಕು ಅದಕ್ಕೆ. ಯಾಕಂದ್ರೆ ಈ ಪ್ರಜಾ ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಈ ಒಂದು ದೊಡ್ಡ ಪರ್ವ ತರ ನಾವು ಆಚರಣೆ ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಭಾಗವಹಿಸಿದ್ರೆ ನಮ್ಮ ಈ ಇಲೆಕ್ಷನ್ ಚುನಾವಣೆ ಸಕ್ಸಸ್ಫುಲ್ ಆಗತ್ತೆ. ನಮ್ಮ ದೇಶದ ಅಭಿವೃದ್ಧಿಗೋಸ್ಕರ, ನಮ್ಮ ತಮ್ಮಗೋಸ್ಕರ, ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಭವಿಷ್ಯಕ್ಕೋಸ್ಕರ ನಾವು ಈ ಎಲ್ಲ ಮತದಾನ ಮಾಡಬೇಕು ಅಂತ ಹೇಳ್ಕೊಂಡು ನಮ್ಮ
ಸರ್ಸೆ ಬಂದಿದ್ದಾರೆ. ಚಪ್ಪಾಳೆ ಹೊಡೆಯೋದ್ರ ಮೂಲಕ.
ನಮಸ್ಕಾರ.
ಇವತ್ತು ಇಲ್ಲಿ ಹಾಜರಿರುವಂತಹ ಸ್ವೀಪ್ ಸಮಿತಿ ಅಧ್ಯಕ್ಷರಾದ ಸಿ ಇ ಅವರೇ, ಸಿ ಎ ಅವರೇ, ಎಲ್ಲ ಅಧಿಕಾರಿ ಮಿತ್ರರೇ, ಹಾಗೂ ಮುಖ್ಯವಾಗಿ ಬಹಳಷ್ಟು ಎನ್ ಜಿ ಒಗಳು ನಮಗೆ ಈ ಸ್ವೀಪ್ ಕಾರ್ಯಕ್ರಮದಲ್ಲಿ ಸಹಕಾರ ನೀಡ್ತಾ ಇದೆ. ಬಸವರಾಜ್ ಅವರಾಯ್ತು, ಅವರ ಟೀಮ್ ಆಯ್ತು, ಬೇರೆ ಬೇರೆಲ್ಲ ಇವತ್ತು ಇಲ್ಲಿದ್ದಾರೆ. ಅವ್ರಿಗೂ ಸಹಿತ ಸ್ವಾಗತವನ್ನು ಹೇಳ್ತಾ, ಮತ್ತೆ ಎಲ್ಲ ಬೇರೆ ಮತದಾರರಿಗೂ, ಮುಂದಿನ ಮುಂದಿನ ಪೀಳಿಗೆಯ ಮತದಾರರಿಗೂ ಸಹಿತ ಎಲ್ಲರಿಗೂ ಆ, ಸ್ವಾಗತವನ್ನು ಹೇಳ್ತಾ, ಇವತ್ತು ಏನು ಈ ಸ್ವೀಪ್ ಕಾರ್ಯಕ್ರಮ ಮಾಡಿದ್ದೀರಾ, ಬಹಳ ಒಳ್ಳೆ ರೀತಿಯಿಂದ ಆರ್ಗನೈಸ್ ಮಾಡಿದ್ದೀರಾ. ಅದ್ರಲ್ಲೂ ನಾನು ಬೆಳಗ್ಗೆ ನಾನು ಸಹಿತ ಇಲ್ಲಿ ಬರ್ತಾ ಇರ್ತೀನಿ. ಬಹಳ ಶಿಸ್ತಿನಿಂದ, ಡಿಸಿಪ್ಲಿನ್ ಇಂದ ಅರ್ಲಿ ಮಾರ್ನಿಂಗ್ ಅಲ್ಲಿ ಕೆಲವೊಬ್ರು ಬೇರೆ ಬೇರೆ ಸ್ಪೋರ್ಟ್ಸ್ ಆಕ್ಟಿವಿಟಿ ಆಯ್ತು, ವಾಕಿಂಗ್ ಆಯ್ತು ಮಾಡ್ತಾ ಇರ್ತಾರೆ. ಇಷ್ಟು ನೀವು ಡಿಸಿಪ್ಲಿನ್ ನಿಮ್ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀರಾ. ಅದೇ ರೀತಿ ಒಂದು ಈ ಶಿಸ್ತಿನಿಂದನೇ, ಈ ಒಂದು ಒಳ್ಳೆ ವಿಚಾರದಿಂದ ನಾವು ಮುಂದಿನ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೆಯ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ಲಿಕ್ಕೂ ಸಹಿತ ನಾವು ಮುಂದಾಗೋಣ ಅಂತ ಹೇಳಿ ನಾನು ಹೇಳ್ತೇನೆ. ಇಲ್ಲಿ ಬಹಳಷ್ಟು ಜನ ಮಕ್ಕಳು ಬಂದಿದ್ದಾರೆ. ನೀವು ಮತ ಹಾಕದೇ ಇರ್ಬೋದು, ಅಥವಾ ತಮ್ಮ ತಂದೆ ತಾಯಿ ಇರ್ಬೋದು, ತಮ್ಮ ಮನೆ ಸುತ್ತಮುತ್ತಲೂ ಆಗಿರ್ಬೋದು, ಎಲ್ರಿಗೂ ಸಹಿತ ತಾವು ಸಹಿತ ಮೋಟಿವೇಟ್ ಮಾಡ್ಬೇಕು. ನಾವ್ ಏನ್ ಮಾಡ್ತೀವಿ, ಓಟ್ ಹಾಕ್ಬೇಕಾದ್ರೆ ಒಂದ್ ಭಾವನೆ ಇಟ್ಕೊಂಡು ಓಟ್ ಹಾಕ್ಬಿಡ್ತೀವಿ. ಇವ್ರು ಈ ಜಾತಿಯವರು, ಆ ಜಾತಿಯವರು, ನಮ್ಗೆ ಹಿಂಗ್ ದುಡ್ಡು ಕೊಟ್ರು, ಲಿಕ್ಕರ್ ಕೊಡ್ತಾ ಇದಾರೆ, ಅಥವಾ ಈ ರೀತಿ ನಮ್ಗೆ ಆ ಟೈಮ್ನಲ್ಲಿ ಇದ್ ಮಾಡಿದ್ರು ಅಂತ ಒಂದ್ ಏನೋ ಒಂದ್ ಭಾವನೆ ಇಟ್ಕೊಂಡ್ಬಿಟ್ಟು ಓಟ್ ಹಾಕ್ಬಿಡ್ತೀವಿ. ಆದ್ರೆ ಮುಂದಿನ ಐದು ವರ್ಷ ಅವರೇ ನಿಮ್ಮ ಅಭ್ಯರ್ಥಿ ಆಗಿರ್ತಾರೆ, ನಿಮ್ಮ ಪ್ರತಿನಿಧಿ ಆಗಿರ್ತಾರೆ. ಅವರು ಯಾವ ರೀತಿ ಕೆಲಸ ಮಾಡ್ತಾರೆ, ಮುಂದೆ ನಮ್ಮ ಜಿಲ್ಲೆ ಏನ್ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ತಾರೆ, ನಮ್ಮ ಶಿವಮೊಗ್ಗ ಜಿಲ್ಲೆ ಹೇಗೆ ಸುಧಾರಣೆ ಆಗತ್ತೆ, ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಲಾರ್ದೆ ಒಂದು ಯಾವ್ದೋ ಭಾವನೆಗೆ ಒಳಪಟ್ಟು ಮತ ಹಾಕ್ಬಿಡ್ತೀವಿ. ಆ ರೀತಿ ಮಾಡೋದ್ ಬೇಡ. ಒಳ್ಳೆ ರೀತಿಯಿಂದ ನಾವು ಯೋಚನೆ ಮಾಡಿ ನಮ್ಮ ಜಿಲ್ಲೆ ಅಭಿವೃದ್ಧಿ ಯಾರು ಮಾಡ್ತಾರೆ, ಒಳ್ಳೆ ರೀತಿ ಕೆಲಸ ಯಾರು ಮಾಡ್ತಾರೆ, ನಮ್ಮ ಮೂಲಭೂತ ಸೌಕರ್ಯ ಆಯ್ತು ಅಥವಾ ಬೇರೆ ಬೇರೆ ಅಭಿವೃದ್ಧಿ ಆಯ್ತು, ನಮ್ಮ ಪರಿಸರದ ವಿಚಾರ ಆಯ್ತು, ಯಾರು ಒಳ್ಳೆ ರೀತಿಯಿಂದ ಆ ಕೆಲಸ ಮಾಡ್ತಾರೆ ಅಂತವ್ರನ್ನ ಆಯ್ಕೆ ಮಾಡ್ಲಿಕ್ಕೆ ನಾವೆಲ್ಲ ಮುಂದಾಗೋಣ. ಆವಾಗ ನಮ್ಮ ಮುಂದಿನ ಒಂದು ಐದು ವರ್ಷ ಒಳ್ಳೆ ರೀತಿಯಿಂದ ನಮ್ಮ ಜಿಲ್ಲೆಗೆ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ, ಎಲ್ಲರೂ ಸಹಿತ ಒಂದು ಒಳ್ಳೆ ಮನಸ್ಸಿಂದ ತಾವು ಮತದಾನ ಮಾಡಿ, ತಾವು ಮಾಡೋಕ್ಕಿಂತ ಮುಖ್ಯವಾಗಿ ಇನ್ನು ಹತ್ತು ಜನ ತಮ್ಮಿಂದ ಮತದಾನ ಮಾಡುವಂಗ ಆಗ್ಲಿ. ಹೋದ್ ಸತಿ ಎಲೆಕ್ಷನ್ ಅಲ್ಲಿ ಎಪ್ಪತ್ತಾರು ಪರ್ಸೆಂಟ್ ನಾವು ಅಷ್ಟೇ ವೋಟ್ ಮಾ ಆಗಿತ್ತು ನಮ್ಮಲ್ಲಿ. ಅಂದ್ರೆ ನಾಲ್ಕರಲ್ಲಿ ಒಬ್ರು ವೋಟ್ ಮಾಡಿರ್ಲಿಲ್ಲ, ಆಯ್ತು, ನಾಲ್ಕು ಜನ ಇದ್ರು ಅಂದ್ರೆ ಅದ್ರಲ್ಲಿ ಒಬ್ರು ವೋಟ್ ಮಾಡಿರ್ಲಿಲ್ಲ. ಆ ರೀತಿ ಆಗ್ಬಾರ್ದು, ನೂರಕ್ ನೂರರಷ್ಟು ವೋಟ್ ಆಗುವ ಹಾಗೆ ನಾವೆಲ್ಲರೂ ಕೆಲಸ ಮಾಡೋಣ. ನಮ್ಮ ಹತ್ರ ಏನೇನಿದೆ ಮೋಟಿವೇಟ್ ಮಾಡ್ಲಿಕ್ಕೆ, ನಮ್ಮ ಫೋನ್ ಬುಕ್ ನೋಡಿದ್ರೆ ಈಗ ಸಾವಿರಾರು ಜನ ನಮ್ಮ ಫೋನಲ್ಲಿ ಸಿಗ್ತಾರೆ. ಏನ್ ಅವತ್ತು ಮತದಾನ ಇರುತ್ತೆ, ಅವತ್ತು ಹಿಂದಿನ ದಿವಸ ಇರುತ್ತೆ, ಒಂದ್ ಫೋನ್ ಕಾಲ್ ಮಾಡಿ ಯಾರು ಹೇಳ್ಬೋದು, ಭೇಟಿಯಾದಾಗ ಹೇಳ್ಬೋದು, ಇಲ್ಲಿ ಬೆಳಗ್ಗೆ ವಾಕಿಂಗ್ ಮಾಡಿರ್ತೀರ ಅವಾಗ ಹೇಳ್ಬೋದು, ನೋಡಿ ನಾಳೆ ಮತದಾನ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಅಂತ ಹೇಳ್ತೀವಿ. ಮತ್ತೆ ಅದಕ್ಕೂ ಮುಖ್ಯವಾಗಿ ಅರ್ಬನ್ ವೋಟರ್ಸು, ನಗರ ಪ್ರದೇಶದಲ್ಲಿ ಎಲ್ಲಾ ನಿಮ್ಗೆ ವ್ಯವಸ್ಥೆ ಇರ್ತದೆ, ಎಲ್ಲ ಮೂಲಭೂತ ಸೌಕರ್ಯಗಳಿರ್ತದೆ, ನಿಮ್ಗೆ ರಜೆ ಕೊಟ್ಟಿರ್ತಾರೆ, ಅವರು ಎಲ್ಲರಿಗಿಂತ ಕಮ್ಮಿ ವೋಟ್ ಹಾಕ್ತಾ ಇರೋದು ಬಹಳ ಒಂದು ವಿಷಾದನೀಯ ಅಂತ ಹೇಳಿ ನಾವು ಹೇಳ್ಬೋದು. ದಯವಿಟ್ಟು ತಾವು ನೀವು ಮುಂದೆ ನಿಂತು ನೀವು ವೋಟ್ ಹಾಕಿ, ಎಲ್ಲರ ಕಡೆಯಿಂದ ವೋಟ್ ಹಾಕಿಸಿ, ಒಳ್ಳೆಯ ಒಂದು ಉದ್ದೇಶ ಇಟ್ಕೊಂಡು ಒಳ್ಳೆ ಅಭ್ಯರ್ಥಿ ಆಯ್ಕೆ ಮಾಡ್ಲಿಕ್ಕೆ ಎಲ್ಲರೂ ಮುಂದಾಗಿ ನಮ್ಮ ಪ್ರಜಾಪ್ರಭುತ್ವವನ್ನ, ಶಿವಮೊಗ್ಗ ಜಿಲ್ಲೆಯನ್ನ ಒಳ್ಳೆ ರೀತಿ ಡೆವಲಪ್ಮೆಂಟ್ ಮಾಡಿಸಿ ಅಂತ ಕೇಳ್ತಾ, ಇನ್ನೊಮ್ಮೆ ನಾನು ಎಲ್ಲ ಎನ್ ಜಿ ಒ ಅಸೋಸಿಯೇಷನ್ಸ್ ಏನ್ ಬಂದಿದೆ, ಸ್ವೀಪ್ ಸಮಿತಿ ಇದ್ದಾರೆ, ನಿಮ್ಗೆ ಎಲ್ರಿಗೂ ನಾನು ಅಭಿನಂದನೆ ಹೇಳ್ತೀನಿ. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ದೇಶಕ್ಕೆ ನಾನೇನ್ ಮಾಡಿದೆ ಅಂತಕ್ಕಂಥ ಒಂದೇ ಪ್ರಶ್ನೆ ನಾವು ಪ್ರೋತ್ಸಾಹ ಮಾಡೋಣ ಅಂತ ಕೇಳ್ಕೊಂಡು.
ಇದೀಗ ಮತದಾರರ ಪ್ರತಿಜ್ಞಾ ವಿಧಿ. ಪ್ರಜರಾದ ನಾವು ನಮ್ಮ ಮತ್ತು ಶಾಂತಿಯುತ ನಿರ್ಭೀತರಾಗಿ ಮತ್ತು.